ಸ್ವಂತ ಗಾಡಿ ಇಟ್ಕೊಂಡವರು ಒಂದು ಲವರ್ ಇಲ್ಲ ನಮಗೆ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ SRJ Kannadiga. ಇವತ್ತಿಂದ ಗಾಡಿ ಕಿಲೋಮೀಟರ್ಸ್ ಎಷ್ಟಪ್ಪ ಆಗಿದೆ ಅಂದರೆ ಇರಿ ತೋರಿಸ್ತೀನಿ, ಫೋಟೋ ಹೊಡೆದ್ಬಿಟ್ಟು. ಓಪನ್ ಆಗಪ್ಪ ದೇವ್ರೆ. ಓಂ ನಮಃ ಶಿವಾಯ. 25,161 ಕಿಲೋಮೀಟ್ರ್ ಓಡಿಸಿದ್ದೀನಿ. ನಿನ್ನೆ ಆಯಿಲ್ ಚೇಂಜ್ ಮಾಡಿಸ್ಬೇಕಿತ್ತು, ಆಯಿಲ್ ಚೇಂಜ್ ಮಾಡಿಸ್ಕೊಂಡಿದ್ದೀನಿ. ಏನೇನು ಮಾಡಿಸ್ಕೋಬೇಕು ಅದೆಲ್ಲ ಮಾಡಿಸ್ಕೊಂಬಿಟ್ಟಿದ್ದೀನಿ. ನೋಡೋಣ ಇವತ್ತಿಂದ. ಯಾವ ಗಾಡಿಗಳು ಹಾಕ್ತಾರಪ್ಪ, ಅಡ್ಡಡ್ಡನೇ ಇಟ್ಟು ಬಿಟ್ಟಿರ್ತಾರೆ ಗಾಡಿಗಳು ಮಾತ್ರ. ಇವಾಗ ಶಿಫ್ಟಿನೂ ಬುಕ್ ಮಾಡ್ಕೊಂಡಿಲ್ಲ, ಶಿಫ್ಟನ್ನು ಬುಕ್ ಮಾಡ್ಕೊಳ್ಳೋಣ ಫಸ್ಟು. ಇವಾಗ ಟೈಮ್ಗೆ 6:30 ಗಂಟೆ ಆಗೈತೆ. ಸಂಜಯನಗರ ಕಡೆ ಹೋಗ್ತೀನಿ. ಏನು ಓನ್ಲಿ ಫಾರ್ 45% ಹೊಡಿ. ಸರ್ಜ್ ಆದರೂ ಎಷ್ಟೆಷ್ಟೈತೆ ನೋಡೋಣ ರೀ ಇವತ್ತಿಂದು. SWIGGY store ಬೇಡ, SWIGGY ಸೆಂಟ್ರ್, ಮೆಸೇಜ್ ಸೆಂಟ್ರ್ 40 40 ಇರೋದು. ಮತ್ತು ಲೇಟ್ ನೈಟ್ 20, ಬ್ರೇಕ್ಫಾಸ್ಟ್ 85 45 45 40 ಗಂಟೆ 45 ಅಷ್ಟೇ. ಈ ವಾರದ ಫ್ಲೋಟಿಂಗ್ ಕ್ಯಾಶ್ ನೋಡಿ, 0 0 0, ಫ್ಲೋಟಿಂಗ್ ಕ್ಯಾಶು 0. ಅರ್ನಿಂಗ್ಸೇ ಮಾಡಿಲ್ಲ ಬಿಡಿ, ಇನ್ನೇನು ಹೇಳೋದು. ಒಂದು 500 ರೂಪಾಯಿ ಆಗೈತೆ ಅಷ್ಟೇ ಈ ವಾರದ್ದು. ರೆಫರ್ ಮಾಡಿರೋರು ಎಷ್ಟು ಹೊಡೆದ್ರು ನೋಡೋಣ ರೀ. ಅಣ್ಣ ಪಂಡುಗಳು ಏನು ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ರ ಅಣ್ಣ ಪಂಡು. ಒಬ್ರಿಗೆ ರೆಫರ್ ಮಾಡಿದ್ದೆ, ಸ್ಟಾರ್ಟ್ರ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬರ್ರಿ, ಇನ್ನು ಆರ್ಡ್ರ್ ಬಿದ್ದ ಪಿಕಪ್ ಮಾಡ್ಬಂದು ಸರಿ ಫಸ್ಟ್ ಆರ್ಡ್ರಲ್ಲಿ ಕೊಡ್ತಾನಂತ ನೋಡೋಣ. ಇವಾಗ ಫಸ್ಟ್ ಆರ್ಡ್ರ್ IDCಯಿಂದನೇ ಬಿದ್ದಿರೋದು, ಪರವಾಗಿಲ್ಲ ಬೇಗ ಆದರೂ ಕೊಟ್ಬಿಟ್ಟವ್ರೆ. ಯಾರ್ದು ಬಂದೇ ಇಲ್ವ ಇವತ್ತು, ನಂದೇನೋ ಆರ್ಡ್ರ್ ಫಸ್ಟ್ ಆರ್ಡ್ರ್ ಅನಿಸುತ್ತೆ. 5327. ಏನು ಇವತ್ತು ನಂದೇ ಫಸ್ಟ್ IDC ಅನಿಸುತ್ತೆ. SWIGGY ಓಮ್ 4283 4283. ಏನು ಐಟಮ್ ಐತಪ್ಪ ಎಷ್ಟೆಷ್ಟು? ಓ 2-3 ಐಟಮ್ ಐತಲ್ಲ, ಅದಕ್ಕೆ ಇಷ್ಟು ವೇಟು. ಇದ್ಯಾವುದು 9th flora, ಫಾರ್ಮಸಿಗೆ ಬಿದ್ದಿರೋದು. ಒಳಗಡೆ ಅಂತೂ ಅಲಾವಿಲ್ಲ, ಕಸ್ಟಮರ್ ಬರಬೇಕು ಆಚೆ ಕಡೆ, ಏನು ಮಾಡೋಕ್ಕಾಗಲ್ಲ. ಹೋಗೋಣ ನಾವು. ಮೊದಲನೇ ಆರ್ಡರ್ ಪಿಕಪ್ ಆಯಿತು. ಇವಾಗ ಡ್ರಾಪ್ ಮಾಡೋಕ್ಕೆ ಭದ್ರಪಲ್ಲವೆಟ್ಟಿಗೆ ಹೋಗೋಣ. ಅಕ್ಷತನ ನೇಮ್ ಕೇಳೋಣ ರೀ. Madam name madam? Okay ತೊಗೊಳ್ಳಿ. ಡ್ರಾಪ್ ಆಯಿತು. ಎಷ್ಟು ರೂಪಾಯಿ? 50 ರೂಪಾಯಿ ಕೊಟ್ಟಿದ್ದ IDCಯಿಂದ. ನೋಡೋಣ ರೀ ಇವಾಗ ಏನು ಜಾಸ್ತಿ ಕೊಡ್ತಾನೆ ಅಂತ. 55 ರೂಪಾಯಿ ಅಷ್ಟೇ. ನೋಡೋಣ ಇವಾಗ ಉಡುಪಿ ಗಾರ್ಡನ್ ತೋರಿಸ್ತಾನೆ, ಎಲ್ಲಿ ಕೊಡ್ತಾನೋ ಗೊತ್ತಿಲ್ಲ. ಇವಾಗ ಟೈಮು 8:15 ಗಂಟೆ ಆಗೈತೆ. ಕರೆಕ್ಟಾಗಿ 1 ಅವರ್ ಆಯ್ತು ಲಾಗಿನ್ ಮಾಡ್ಕೊಂಡು. ಬರೀ ಓನ್ಲಿ ಫಾರ್ 149 ರುಪೀಸ್ ಅರ್ನಿಂಗ್ಸು. 3 ಆರ್ಡ್ರ್ ಹೊಡೆದಿದ್ದೀನಿ ಅಷ್ಟೇ. ಇನ್ನು ಎಲ್ಲಿ ಕೊಡ್ತಾನೋ ಎಲ್ಲೋ ಗೊತ್ತಿಲ್ಲ. ಒಂದು IDC, second order Malasa grand, ಅದಾದಮೇಲೆ ಶಾಂತಿಸಾಗರ್ ನ್ಯೂ ಬೆಲ್ ರೋಡು. ಇವಾಗ ಎಲ್ಲಿ ಕೊಡ್ತಾನೆ ನೋಡ್ತೀನಿ. ಅಣ್ಣ ಆರ್ಡ್ರ್ ID 3633 ಕೊಡಿ.
ಹಾಂ, ಎಲ್ಲ ಬಡಿಯ ಐತೆ. ಫುಡ್ ರೆಡಿ ಕೊಟ್ಟವ್ರೆ. ಸಹಕಾರ ನಗರ್ 7 ಕಿಲೋಮೀಟ್ರ್ ಐತೆ. Okay, thank you, bye. ಇದು 4ನೇ ಆರ್ಡ್ರ್ ಪಿಕಪ್ಗೆ. ಇವಾಗ ಗೋದ್ರೇಜ್ ವೆಡ್ಸನ್ ಇಸ್ಟ್ ಅಪಾರ್ಟ್ಮೆಂಟ್ಗೆ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? 6.1 ಕಿಲೋಮೀಟ್ರು. ಹೋಗೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾನಿರೋದು ಎಲ್ಲಿಂದ ಎಲ್ಲಿಗೆ ಆರ್ಡ್ರ್ ಕೊಟ್ಟ ಗೊತ್ತಿಲ್ಲಪ್ಪ. 9 ಕಿಲೋಮೀಟ್ರು ಉಡುಪಿ ಗಾರ್ಡನ್ ವೆಜ್ಜು. ಯಾವ ಕಡೆಯಿಂದ ಹೋಗೋದಪ್ಪ ಇದು? ಇರಿ, ನಾನು ಎಲ್ಲಿದ್ದೀನಿ ಅಂದರೆ ಔಟ್ ಆಫ್ ಝೋನಲ್ಲಿರೋದು. ಇದು ಯಾವ್ದು ಲೇಔಟು? ಲಕ್ಷ್ಮೀಪುರನ, ವಿನಾಯಕ್ ಲೇಔಟ್ ಅಂತೆ. ಅಬ್ಬಿಕೆರೆ ಸೈಡ್ ಕಡೆಯಿಂದ ಡ್ರಾಪು ದೇವಿನಗರ. ಏ ಅಪ್ಪ ಯಪ್ಪ, ಎಲ್ಲರೂ ಕೊಡಲಿ ರೀ. ಅರ್ನಿಂಗ್ಸ್ ಎಷ್ಟೈತೆ ಹೇಳ್ತೀನಿ ನಿಮಗೆ, ತೋರಿಸ್ತೀನಿ. 336 ರೂಪಾಯಿ ಆಗಿದೆ. 8 ಆರ್ಡ್ರ್ ಹೊಡೆದಿದ್ದೀನಿ. ಇದು ಕೊಟ್ಟಿರೋದು, ಇದನ್ನು ಕೊಟ್ಟರೆ 9, 9:30 ಆಗುತ್ತೆ. ಟೈಮಿಂಗ್ಸ್ ನೋಡಿದ್ರೆ 9:57. ಸರ್ಜೆಲ್ಲ ಮುಗಿಯುತ್ತೆ 10 ಗಂಟೆಗೆ. ಮ್ಯಾಪ್ ಹಾಕೊಂಡು ಹೋಗೋಣ ರೀ ಫಸ್ಟು. ಲೊಕೇಶನ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನೋಡಿರಿ ಯಾವ ಹಳ್ಳಿಯಲ್ಲಿ ಇದ್ದೀನಿ ಅಂದರೆ ನನಗೆ ಗೊತ್ತಿಲ್ಲ. ಯಾವ ಕಡೆ ನೋಡಿದ್ರು ಅಕ್ಕಪಕ್ಕ ಎಲ್ಲ ಕಡೆ ಕಾಡುಗಳಿರೋದು. ಓಂ ನಮಃ ಶಿವ ದೇವರೇ ದೇವಸ್ಥಾನ ಐತಿಲ್ಲಿ, ಯಾವುದಂತ ಗೊತ್ತಿಲ್ಲ. ಕೈ ಮುಗಿದ್ಬಿಟ್ರಪ್ಪ ನೀವು ಹಂಗೆ ಇಲ್ಲಿಂದ ಆಶೀರ್ವಾದ ಕೊಟ್ಬಿಡ್ತಾನೆ ದೇವರು ವಿಡಿಯೋದಲ್ಲಿಂದ. ನೆನ್ನೆ ಎಲ್ಲರೂ ದೇವ್ರದ್ದು ಅದು ಇದು ಪ್ರಮೋಷನ್ ಮಾಡ್ತಾರೆ. ನಮ್ಗೆ ಯಾವ ಪ್ರಮೋಷನ್ ಬರಲ್ಲ, ಏನೂ ಇಲ್ಲ. ನಾವೇ ಪ್ರಮೋಷನ್ ಮಾಡ್ಕೋಬೇಕು ನಮ್ಮನ್ನು ನಾವೇ. ಇರಿ, ಹೋದ್ಮೇಲೆ ಮತ್ತೆ ಸಿಗ್ತೀನಿ ಆಮೇಲೆ. ಇವಾಗ ಪಿಕಪ್ ಮಾಡ್ಕೋತಾ ಇದ್ದೀನಿ. 5104. ಏನು ಈ ಥರ ಕೋರಲ್ಲಿ ಕೊಟ್ಬಿಟ್ಟವ್ರೆ ಉಡುಪಿ ಗಾರ್ಡನ್ದು. ಇದು ಕ್ಯಾಶ್ ಆನ್ ಡೆಲಿವರಿ 339. ಎಷ್ಟನೇ ಫ್ಲೋರು? F5. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡೋಣ ರೀ. ಇಲ್ಲಿಂದ ಆಲ್ಮೋಸ್ಟು 8 ಕಿಲೋಮೀಟ್ರು. ಈ ಕಡೆಯಿಂದ ಹೋದರೆ 8. ಯಾವ ಕಡೆಯಿಂದ ಹೋಗ್ಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ವಿದ್ಯಾರಣ್ಯಪುರಮು, ದೊಡ್ಡ ಬೊಮ್ಮಸಂದ್ರ, ಲೇಕು. ನಮ್ಮ ಮನೆ ಕಡೆಯಿಂದ ಹೋಗ್ಬಿಡ್ತೀನಿ, ಬೇಗ ಹೋಗ್ಬೋದು. ಯಾರು ಸುತ್ತಾಡ್ಕೊಂಡು ಹೋದರೆ ಮತ್ತೆ 9 ಕಿಲೋಮೀಟ್ರ್ ಆಗಿಬಿಡುತ್ತೆ ಅದು. ಅವ್ನು ಕೊಡೋದೊಂದು ತೋರ್ಸೋದು ಮಾಡ್ತಾನೆ. ಇವಾಗ ಸ್ನೇಹಿತರೆ ಟೈಮಿಂಗ್ಸು ಒಂದು 12 ಗಂಟೆ ಆಗಿದೆ. ಆಲ್ಮೋಸ್ಟು ಟಾರ್ಗೆಟ್ ಬಂದುಬಿಟ್ಟು 505 ರೂಪಾಯಿ ಹೊಡೆದಿದ್ದೀನಿ. 4 ಅವರ್ 47 ನಿಮಿಷ ಆಗಿದೆ. ಎಷ್ಟಪ್ಪ 12 ಆರ್ಡ್ರ್ ಹೊಡೆದಿದ್ದೀನಿ ಅಷ್ಟೇ. ನೋಡೋಣ, ಇನ್ನೂ ಯಾವ್ದು ಕೊಟ್ಟಿಲ್ಲ ಆರ್ಡ್ರಸ್. 12 ಗಂಟೆ ಮೇಲೆ 12 ಆಗಿ ಹೋಗೈತೆ ಟೈಮಿಂಗ್ಸು. 40% ಸರ್ಜ್ ಇರೋದು ಅಷ್ಟೇ. ಏನು ಮಾಡೋದು, 12 ಆರ್ಡ್ರು ಓನ್ಲಿ ಫಾರ್. ಅರ್ಧ ಅರ್ಧ ಆರ್ಡ್ರ್ ಕೌಂಟಿಂಗ್ ಎಲ್ಲ ಸೇರಿಸ್ಬಿಟ್ಟೆ 12 ಆಗಿರೋದು ಇದು. ನೋಡೋಣ, ಇವಾಗ ಸಂಜಯ್ ನಗರ 80 ಫೀಟ್ ರೋಡ್ಗೆ ಹೋಗ್ತೀನಿ. ಉಡುಪಿ ಗಾರ್ಡನ್ ತೋರಿಸ್ತವನೆ, ಆದರೆ ಇವಾಗ ಮಧ್ಯಾಹ್ನ ಆಯ್ತಲ್ಲ, ಕೊಡೋದೇ ಅಪರೂಪ ನಮಗೆ ಉಡುಪಿ ಗಾರ್ಡನಲ್ಲಿ. ಮಲ್ಟಿ ಆರ್ಡರ್ಸ್ ಒಂದು ಕೊಟ್ಟಿಲ್ಲ ಬೆಳಗ್ಗೆಯಿಂದ, ಎಲ್ಲ ಸಿಂಗಲ್ ಸಿಂಗಲ್ಸ್ ಆರ್ಡರ್ಸ್ ಇರೋದು. ನೋಡೋಣ, ಮಲ್ಟಿ ಆರ್ಡರ್ ಕೊಟ್ಟರೆ ಸ್ವಲ್ಪ ಬೇಗ ಟಾರ್ಗೆಟ್ ಆಗುತ್ತಲ್ಲ. ಇನ್ನು ಆಲ್ಮೋಸ್ಟು ಇವತ್ತು ಯಾವಾರ ಶುಕ್ರವಾರ ಅಲ್ಲ, ಶುಕ್ರವಾರ ಯಾವಾರ ನನಗೆ ಗೊತ್ತಾಗ್ತಲ್ಲ.
ಓ, ಶುಕ್ರವಾರ ಅಲ್ಲ, ಫ್ರೈಡೇ. 37 ಹೊಡಿಬೇಕು ಅಂದರೆ ಇನ್ನೂ 13 ಆರ್ಡ್ರ್ ಹೊಡಿಬೇಕು ನಾನು ಇವಾಗ. ನೋಡೋಣ, ಟ್ರೈ ಮಾಡ್ತೀನಿ ಹೊಡೆಯೋಕ್ಕೆ, ಎಷ್ಟಾಗುತ್ತೆ ಆಗುತ್ತೆ. ಗಾಡಿಯಲ್ಲಂತೂ ಫುಲ್ ಟ್ಯಾಂಕ್ ಪೆಟ್ರೋಲ್ ಐತೆ, ಓಡಿಸ್ತಾ ಇರ್ಬೇಕಷ್ಟೇ. ಇರಿ, ಮತ್ತೆ ಸಿಗ್ತೀನಿ ಆಮೇಲೆ. ಆಲ್ಮೋಸ್ಟು 12:20 ಗಂಟೆ ಆಗಕ್ಕೆ ಬಂತು, ಇನ್ನೂ ಒಂದು ಆರ್ಡರ್ ಕೊಡಲಿಲ್ಲ. ಟ್ರಪಲ್ಸ್ ಹತ್ರ ಐಡಿಸ್ ಹತ್ರ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಯಿತು. ಅದಕ್ಕೆ ಇವಾಗ ಮತ್ತೆ ನಂದನ ಪ್ಯಾಲೇಸ್ ಕಡೆ ಹೋಗ್ತಾ ಇದ್ದೀನಿ. ಈ ಕಡೆ ಅಂದರೆ ಇವಾಗ ಔಟ್ ಆಫ್ ಝೋನಲ್ಲೇ ಇರೋದು ಆಲ್ಮೋಸ್ಟು. ಆ ರೋಡ್ ದಾಟಿದ್ರೆ ಆ ಕಡೆ ನಮ್ಮ ಝೋನ್ ಬಂದುಬಿಟ್ಟೆ ಸಹಕಾರ ನಗರ, ಈ ಕಡೆ ಬಂದರೆ ಯಶವಂತಪುರ ಮತ್ತಿಕೆರೆ ಝೋನ್ ಬಂದುಬಿಡುತ್ತೆ. ಕರೆಕ್ಟ್ ಲೊಕೇಶನಲ್ಲೇ ಇರೋದು. ಅಂದರೆ ನಮ್ದು ಇವಾಗ ಆ ಸೈಡ್ ಆ ರೋಡಲ್ಲಿ ಹೋದರೆ ನನಗೆ ನಮ್ಮ ಝೋನು, ಈ ಸೈಡ್ ರೋಡಿಗೆ ಬಂದರೆ ಈ ಕಡೆ ಯಶವಂತಪುರ ಮತ್ತಿಕೆರೆ ಝೋನು. ಏನು ವಿಚಿತ್ರ ಮಾಡಿಟ್ಟವನಪ್ಪ. ಆ KFC ಎಲ್ಲ ನಮ್ಮ ಝೋನಲ್ಲಿ ಬಂದುಬಿಡುತ್ತೆ ಆ ರೋಡ್ ಸೈಡ್ದು. ಲೆಫ್ಟ್ ಸೈಡ್ಗೆ ಹೋಗಿ ನಾನು ಹೋಗ್ತಾರೋ ಲೆಫ್ಟ್ ಸೈಡ್ಗೆ ಬಂದುಬಿಟ್ಟು ಯಾವ ಹೋಟೆಲ್ ಬರ್ತಾ ಅದು ಯಶವಂತಪುರ ಮತ್ತು ಮತ್ತಿಕೆರೆ ಝೋನಿಗೆ ಬಂದುಬಿಡುತ್ತೆ. ಆ ಝೋನ್ ಮಾತ್ರ New Bell Road, RT Nagar, Sanjay Nagar ಝೋನಿಗೆ ಬಂದುಬಿಡುತ್ತೆ. ಏನು ವಿಚಿತ್ರ ಅಲ್ವಾ, ಬರೀ ಒಂದು ರೋಡಲ್ಲಿ ಇರೋದು ನಮ್ಮ ಝೋನು. ಇಲ್ಲಿ KFCಯಲ್ಲಿ ಹತ್ರ ನಿಂತ್ಕೊಂಡವ್ರೆ ಹುಡುಗರ್ಸು. ಅಲ್ಲಿ ಟ್ರಪಲ್ಸ್ ಹತ್ರ ತುಂಬ ಜನ ಇದ್ರಂತ ನಾನು ಅಲ್ಲಿ ಎದ್ಬಿಟ್ಟು ಬಂದುಬಿಟ್ಟೆ. ಅಷ್ಟು ತುಂಬ ಜನ ಇದ್ರಲ್ಲ, ಆರ್ಡರ್ಸ್ ಕೊಡ್ತಾವನಿಲ್ಲ ಅಂತ ಒಬ್ಬನೇ ಇರ್ಬೇಕಂತ ಬಂದುಬಿಟ್ಟೆ. ಇವಾಗ ಎಲ್ಲಿ ಹೋಗ್ಲಿ ಅಂತಲೇ ಗೊತ್ತಾಗ್ತಾಯಿಲ್ಲ. ನೋಡ್ತೀನಿ ಹೋಗ್ತಾ ಹೋಗ್ತಾ ಹಂಗೆ ಕಿಚನ್ಸ್ ಹತ್ರ ಹೋಗ್ತೀನಿ. ನಂದನ ಪ್ಯಾಲೇಸ್ ಹತ್ರ ಏನು ಹುಡುಗರ್ಸ್ ಯಾರೂ ಇಲ್ಲ, ಆರ್ಡರ್ಸ್ ಇದಾವೋ ಅದು ಇಲ್ಲ ಗೊತ್ತಿಲ್ಲಪ್ಪ. ನೋಡೋಣ, ಟೈಮ್ ಅಂತೂ ಆಗಕ್ಕೆ ಬಂತು 12:20. ಮತ್ತೆ ಸಿಗ್ತೀನಿ ಆಮೇಲೆ. ಇವಾಗ ಇಲ್ಲಿ ಇಸ್ರೋ ಸಿಗ್ನಲಲ್ಲಿ ಗೋಪುರ ಆಫ್ ಮಾಡಿದ ಅಷ್ಟರಲ್ಲಿ ಒಂದು KFC local order ಕೊಟ್ಟವನೆ. ಇಲ್ಲಿಂದ ಪಕ್ಕದ್ದು ಎಲ್ಲಪ್ಪ ಅಂದರೆ ಇಲ್ಲೇ ಬ್ಯಾಕ್ ಸೈಡಲ್ಲಿ ಇರೋದು ಗಣಪತಿ ಗುಡಿ ಹತ್ರ ಮತ್ತಿಕೆರೆ ಗಣೇಶ ಗುಡಿ. ಆ ಕಡೆ ಈ ಕಡೆ ನೋಡು. ಇವಾಗ ಇನ್ನೂ ಫುಡ್ ರೆಡಿ ಅಂತ ಬಂದಿಲ್ಲ. ಇವಾಗ ನೋಡ್ತೀನಿ ಅಲ್ಲಿ ಹೋದ್ಮೇಲೆ ಫುಡ್ ರೆಡಿ ಯಾವಾಗ ಕೊಡ್ತಾರಂತ. ರೆಡಿ ಅಂತೂ ಇಲ್ಲ, ಒಮ್ಮೊಮ್ಮೆ ರೆಡಿನೂ ಇರುತ್ತೆ. KFC ಅವ್ರದ್ದು ಗೊತ್ತಲ್ಲ. ಓಹೋಹೋ, ಅಣ್ಣ ಮಾಡೋರು ಯಾವಾಗ ಕೊಡ್ತಾರೆ ಯಾರಿಗೆ ಗೊತ್ತು, ಯಾಕಂದರೆ ಇರೋದೇ 7-8 ಐಟಮ್ಸ್ ಐತೆ. ನೋಡೋಣ, ಇನ್ನೂ ಫುಡ್ ರೆಡಿ ಬಂದಿಲ್ಲ. ರೀಚ್ಡ್ ಅಂತೂ ಕೊಟ್ಟೆ. ಇದೇ ನಮ್ಮ new BL road KFC KGF. Ayyappa, ನೋಡೋಣ, ರೆಡಿ ಅಂತೂ ಕೊಟ್ಟಿಲ್ಲ ಇನ್ನು. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ರೆಡಿ ಬಂದಿದೆ, ಇನ್ನೂ ಐಟಮ್ ರೆಡಿ ಇಲ್ಲ. ಬಂದು ಇಲ್ಲಿ ಮೇಲ್ಗಡೆ ಬಂದು ಅಷ್ಟರಲ್ಲಿ ರೆಡಿ ಬಂತು. ನಾವೇನು ಮಾಡೋಣ ಇವಾಗ, ವೇಟ್ ಮಾಡ್ಕೊಳ್ಬೇಕಷ್ಟೇ. ಏನು ಮಾಡ್ತೀರಾ ಅರೆ, ಏನು ಮಾಡೋದು? ಪೆಪ್ಸಿ ರೆಪ್ಸಲ್ bottle, peri peri chicken sticks, 3 puffs, Indian tandoori chicken roll, chicken popcorn medium. ನೋಡೋಣ, ವೇಟ್ ಮಾಡಿಬಿಟ್ಟು ತೊಗೊಂಡು ಹೋಗ್ತೀನಿ. ಅಣ್ಣ 4624 ರೆಡಿ ಇದೆ ನೋಡಿ, ರೆಡಿ ಇದೆ. ಇಲ್ಲಿ ನೋಡಿ, ತಿಂಡಿಬಲ್ ತಲುಪ ಕಟ್ಟಿಗೆ ಆರ್ಡ್ರ್ ಬಿದ್ದೈತೆ. ಫುಡ್ಡು ರೆಡಿ ಇದೆ, ರೆಡಿ ಇದೆ, ಬೇಗ ಕೊಡಿ. ಇಲ್ಲಿ ಡ್ರಾಪ್ ಅಪ್ಪ ಅಂದರೆ ಮಾಧವರ ಮುಂದೆ ಒಳಗಡೆ ಇದ್ಯಾವುದು ಬೆಂಗಳೂರು ಇಂಟರ್ನ್ಯಾಷನಲ್ ಇಲ್ಲಿ ಸೆಂಟ್ರು.
4624 ರೆಡಿ ಇದ್ರೂ ತಂದಿಟ್ರಲ್ಲಪ್ಪ ಇವರು. ಏನಾಯ್ತಣ್ಣ? ಅಣ್ಣ ಏನಾಯ್ತು ಆರ್ಡ್ರು? ಇರು ಒಳಗಡೆ ತೊಗೊಂಬರ್ಬೇಕು ಅನ್ಸುತ್ತೆ. ಎಕ್ಸೆಲ್ ಚಿಕನ್ ಬಿರಿಯಾನಿ 2, non veg Joy box. Uncle ಒಬ್ಬ ಸೈಕಲ್ ಲೈನ್ ಹಾಕೊಂಡು ನೋಡ್ರಿ, ನಕ್ಕನ್ ಬಕೆಟ್ ಹಿಡಿದು ಸ್ನಾನ ಮಾಡಬೇಕು, ಜೀವನ ಮಾಡಬಾರ್ದು. ಅಂಕಲ್ ಲೈನ್ ಮಾತ್ರ ಬೆಂಕಿ, ಲೈನ್ ರೈಟಿಂಗು ಸಕ್ಕದ ಹಾಕ್ಬಿಟ್ಟವನ ಅಂಕಲು. ಇವಾಗ ಸ್ನೇಹಿತರೆ ದಾಸರಳ್ಳಿ ಹತ್ರ ರಿಟರ್ನ್ ಬಂದೆ. ಎಲ್ಲಿ ಮಾದಾವರ ಇದರಿಂದ ಮಾಕಳಿಂದ. ಯಪ್ಪ ಹೊಟ್ಟೆ ತುಂಬಿಟ್ಟೈತೆ ಫುಲ್ಲಾಗಿ ಊಟ ಮಾಡಿದ್. ಉತ್ತರ ಕರ್ನಾಟಕ 3 ರೊಟ್ಟಿ ಹಾಫ್ ರೈಸು ಪರವಾಗಿಲ್ಲ 80 ರೂಪಾಯಿ ತೊಗೊಂಡ್ರು. ಮೂಲಂಗಿ ಸಾರಿತ್ತು. ಅವ್ನು ನಮ್ಮ ಮನೆಗೆ ಹೌದು ಏನು ಕೇಳ್ತಾರ ನಮ್ಮ ಉತ್ತರ ಕರ್ನಾಟಕ ಹೊಟ್ಟೆಯಲ್ಲಿ ಊಟ ಮಾಡೋಕೆ. ಅದ್ರಾಗ ಬೇರೆ ಚಟ್ನಿ, ಮೊಸರು, ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟಾರ. ಭಾರಿ ಹೊಟ್ಟೆ ತುಂಬೈತಿ, ನಿದ್ದೆ ಮಾಡ್ಬೇಕೈತಿ ಫುಲ್. ಆ ಥರ ನಿದ್ದೆ ಬರೈತೆ. ಖರೆ ಏನು ಮಾಡ್ತೀರಿ, ಟಾರ್ಗೆಟೇ ಮುಗಿದ್ರೆ ಇನ್ನೂ 10 ಆರ್ಡ್ರ್ ಹೊಡಿಬೇಕೈತಿ. ಟೈಮಿಂಗ್ಸ್ ನೋಡ್ರಿ ಇವಾಗ 2:30 ಗಂಟೆ ಆಗೈತೆ, 2:26 ಗಂಟೆ. ಇವಾಗ ಒಂದಾದ್ರೂ ಆರ್ಡ್ರ್ ಹೊಡಿಬೇಕೈತೆ. ನಾನು 3 ಗಂಟೆ ಒಳಗಡೆ ಹೋಗ್ಬಿಟ್ಟು ಹೋಗೇ ಹೋಗ್ತೀನಿ. ಅಷ್ಟರಲ್ಲಿ ಒಂದಾದ್ರೂ ಆರ್ಡ್ರ್ ಹೊಡಿತೀನಿ. ನಿಮ್ಮದು ನೀವು ಎಷ್ಟು ಗಂಟೆಗೆ ಊಟ ಮಾಡ್ತೀರಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಾನಂತರೂ ಅಂದರೆ ಈ ಥರ ಲಾಂಗ್ ಆರ್ಡ್ರ್ ಬಿದ್ದಾಗ ಆರ್ಡ್ರ್ ಮಾಡ್ತೀನಿ, ಬಿಟ್ಟರೆ ಅಲ್ಲೇ ಲೋಕಲಲ್ಲೇ ನಮ್ಮ ಏರಿಯಾದಲ್ಲಿ ಇದ್ದಿದ್ರೆ ಒಂದು 3.5 ಗಂಟೆಗೆ ಆರ್ಡ್ರ್ ಮಾಡಿ ಸಾರಿ ಊಟ ಮಾಡಿ ಬಿಡ್ತೀನಿ. ನೋಡೋಣ, ಅರ್ನಿಂಗ್ಸ್ ಒಂದು 700 ರೂಪಾಯಿ ಆಗೈತೆ. ಸಾರಿ 700 600 ಇರು ನೋಡಿಬಿಡ್ತೀನಿ ಒಂದು ಸರಿ. ಓ 700 ರೂಪಾಯಿ ಚಿಲ್ಲರೆ ಆಗಿಬಿಟ್ಟೈತೆ ಅರ್ನಿಂಗ್ಸು, ಪರವಾಗಿಲ್ಲ. ಇಲ್ಲಿ ನೋಡ್ರಪ್ಪ, ಇಲೆಕ್ಟ್ರಿಕಲ್ ಜಿಪ್ಸಿ ಗಾಡಿ ಮೇಲೆ ಲವರ್ಸ್ ತೊಗೊಂಡು ಸುತ್ತಾಡ್ತಾವ್ರೆ. ನಾವು ಸ್ವಂತ ಗಾಡಿ ಇಟ್ಕೊಂಡವ್ರು ಒಂದು ಲವರ್ ಇಲ್ಲ ನಮಗೆ. ಅವ್ರ ಬಾಡಿಗೆ ಗಾಡಿಯಲ್ಲಿ ಒಂದೊಂದು ಲವರ್ ಇಟ್ಕೊಂಡ್ಬಿಟ್ಟು ಓಡಿಸ್ತಾವಣ ಅಣ್ಣ ಬಂಡು ಜಿಪ್ಸಿದವನು ಅದು, ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್. ನೋಡ್ರಪ್ಪ, ಹೆಲ್ಮೆಟ್ ಸುದಕ್ಕೆ ಹಾಕೊಂಡಿಲ್ಲ ಹಿಂದೆ ಕುತ್ಕೊಂಡವ್ರು ಹುಡುಗಿ. ಆದ್ರೆ ನಾವು ಸ್ವಂತ ಗಾಡಿ ಎಲ್ಲ ಹಾಕೊಂಡ್ಬಿಟ್ಟು ಬಟ್ ನಾವು ಸ್ವಂತ ಗಾಡಿ ನಮಗೊಂದು ಹುಡುಗಿ ಇಲ್ವಲ್ಲ, ಬೇಜಾರು ಹರ್ಟ್ ಆಗ್ತೈತೆ ನನಗೆ. ಅಯ್ಯಪ್ಪ ಏನು ಮಾಡೋಕ್ಕಾಗಲ್ಲ, ಅವನ ಅದೃಷ್ಟ ಚೆನ್ನಾಗೈತೆ, ಹುಡುಗಿ ಆದ್ರೆ ಬಿದ್ಕೊಂಡ್ರೆ ನಮ್ಗೆ ಯಾರು ಬೀಳ್ತಾರೆ ಈ ಡೆಲಿವರಿ ಕೆಲಸಕ್ಕೆ? That is a point. Maruti ಅವ್ರು ಸಿಕ್ಕೊಂಡ್ಕೊಂಡವ್ರು ನೋಡ್ರಿ, ಎಷ್ಟು ಹೊಡೆದ್ರು ಗೊತ್ತಾ ಇವಾಗ ಫುಲ್ ಜೋಶಲ್ಲಿ ಹೊಡಿತಾವ್ರೆ. ಅವ್ರಿಗೂ ಇಲ್ಲೇ ಬಿತ್ತು ಸಮೋಸ ಪಾರ್ಟಿಗೆ 900 ರೂಪಾಯಿ ಹೊಡೆದಾರ ಅವರು. ಇನ್ನೂ ಬೇಕಾದ್ರೆ ಫಸ್ಟ್ ಟಾರ್ಗೆಟ್ 5. ರುಚಿಗೆ ದುಡಿತಾರೆ ಬಿಡ್ರಿ. ಇವಾಗ ಟೈಮಿಂಗ್ಸ್ ನೋಡಿ 4 ಗಂಟೆ ಆಗಿದೆ, 4:22 ಗಂಟೆ. ಇನ್ನೊಂದು ಆರ್ಡರ್ ಪಿಕಪ್ ಮಾಡೋಕೆ ಹೋಗ್ಬೇಕು ನಾನು. ಸರಿ ಬರೋಣ, ಸರಿ ಬಾಯ್, ನಡ್ರಿ ಹೋಗೋಣ ನಾವು. ಅದೆಷ್ಟು ಬೇಗ ಎಷ್ಟಾಗತ್ತೆ ಬೇಗ ಬೇಗ ಹೊಡ್ಯೋಣ. ಇವಾಗ ಸ್ನೇಹಿತರೆ ಎಷ್ಟೇ ಮಾಲಲ್ಲಿ ಇದ್ದೀನಿ, ಟೈಮಿಂಗ್ಸು 7 ಗಂಟೆ ಆಗಿದೆ ಸಾಯಂಕಾಲ. ಇದೇನಿದು ಏ ನಮ್ಮ ಮನೆಗೆ ತೊಗೊಳ್ಳಲ್ಲ, ಲೊಕೇಶನ್ ತೊಗೋತಾ ಇಲ್ಲಲ್ಲ. ವಾವ್ ಮೇಮೋ ಎಲ್ಲೈತೆ? ಇಲ್ಲೈತಾ? ಇರಿ, ಏನಿದು ರಿಫ್ರೆಶ್ ಮಾಡ್ತೀನಿ ಗೂಗಲ್ ಮ್ಯಾಪ್ ಫಸ್ಟು. ಅರ್ನಿಂಗ್ಸ್ ಅದು ಎಷ್ಟೆಷ್ಟು ಹೊಡೆದೀನಿ ತೋರಿಸ್ತೀನಿ ರೀ.
ವಾಮಮ್ಮ, ಇವಾಗಾದ್ರೂ ತಗೊಳ್ಳೋ. ನೋಡಿ ಇಲ್ಲೇ ಇದ್ದೀನಿ, ಲೊಕೇಶನ್ ಹತ್ರನೂ ತಗೋತಾ ಇಲ್ಲ ಆದ್ರೂ. ಹಾಂ, ಯಾವ್ದಿರಿ ಇದು SWIGGY app ಹುಚ್ಚು ನನ್ನ ಮಗಂದು. ಫುಡ್ಡು ರೆಡಿ ಬಂದುಬಿಟ್ಟೈತೆ ಆಲ್ಮೋಸ್ಟು. ಇವಾಗಾದ್ರೂ ತಗೊಳ್ಳು. Getting correct location, please wait. ಹಾಂ ತಗೋ ಅಣ್ಣ, 4697 ಕೊಡಿ. ರೆಡಿ ಇದೆಯಲ್ಲ? ಪ್ಯಾಕ್ ಆದಮೇಲೆ ರೆಡಿ ಕೊಡಬೇಕು, ರೂಲ್ಸ್ ಗೊತ್ತು ತಾನೇ? ರೂಲ್ಸ್ ಪ್ರಕಾರ ಮಾತಾಡ್ತೀವಣ್ಣ. ಯಾವಾಗಲೂ ರೆಡಿ ಇದ್ದಾಗ ಅಡ್ವಾನ್ಸ್ ರೆಡಿ ಕೊಡಬೇಡಿ, ಸುಮ್ಮನೆ ನಾವು ವೇಟಿಂಗ್ ಚಾರ್ಜಸ್ ಹೋಗ್ಬಿಡುತ್ತೆ. ಡ್ರಾಪ್ ಎಲ್ಲಪ್ಪ ಅಂದರೆ ಬೂಪ್ಸ್ ಅಂದ್ರೆ ಇವಾಗ ಅರ್ನಿಂಗ್ಸು 1170 ರೂಪಾಯಿ 48 ರೂಪಾಯಿ ಹೊಡೆದಿರೋದು. ಇನ್ನೂ ಬೇಕಾಗಿರೋದು 10 ಆರ್ಡ್ರ್, 27 ಆರ್ಡ್ರ್ ಹೊಡೆದಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಆಗುತ್ತೆ. ಸ್ನೇಹಿತರೆ, ಟೈಮಿಂಗ್ಸ್ ಇವಾಗ ಒಂದು 9 ಗಂಟೆ ಆಗಿದೆ. ಅರ್ನಿಂಗ್ಸ್ ಮಾತ್ರ ಒಂದು 1400 ಚಿಲ್ಲರೆ ಆಗಿರೋದು. ಅದೇನು ಟಾರ್ಗೆಟ್ ಮೂಡಿಸ್ತಾನೋ. ಇವಾಗ ನಾನು ಎಲ್ಲಿದ್ದೀನಿ ಅಂದರೆ ಇರಿ, ನಾಗೇನಹಳ್ಳಿಯಲ್ಲಿದ್ದೀನಿ. ಇರಿ ತೋರಿಸ್ತೀನಿ ನಾನು ಯಾವ ಏರಿಯಾದಲ್ಲಿದ್ದೀನಿ ಅಂದರೆ. ನೋಡಿ, ರಾಜನಕುಂಟೆ ನಾಗೇನಹಳ್ಳಿ ಹತ್ರ ಇರೋದು. ಇವಾಗ ಇಲ್ಲಿಂದ ನಮ್ಮ ಝೋನಿಗೆ ಹೋಗ್ಬೇಕು. ಹೆಂಗೆ ಹೆಂಗೆ ಆರ್ಡ್ರು ಲಾಂಗ್ ಓಡಿಸೋಣ ಹತ್ತತ್ರ ನನ್ನ ಕಿಲೋಮೀಟರ್ಸ್ ನೋಡಿದ್ರೆ ಒಂದು 200 ಕಿಲೋಮೀಟ್ರ್ ಓಡಿಸಿರ್ಬೋದು ಅನಿಸುತ್ತೆ ನನ್ನ ಪ್ರಕಾರ. 200 ಅಂತೀನಿ, ಇವಾಗಲೇ ಒಂದು 200 ಚಿಲ್ಲರೆ ಓಡಿಸಿದ್ದೀನಿ, ಆವಾಗಲೇ ಲೆಕ್ಕ ಹಾಕಿದ್ದೆ. ಇನ್ನು ಅದು ಎಲ್ಲೆಲ್ಲಿ ಓಡಿಸ್ತಾನೋ ಗೊತ್ತಿಲ್ಲ. ಏನು ವಿಮಾನ ಇಲ್ಲೇ ಹೋಗ್ತೈತೆ ಮೇಲ್ಗಡೆ, ಪರವಾಗಿಲ್ಲಲ್ಲ. ನೋಡಿರಿ, ನಾನು ಎಲ್ಲಿರೋದು, ನಮ್ಮ ಝೋನ್ ಎಲ್ಲಿರೋದು, ಆ ಕಾಣ್ತಾ ಐತೆ ಇಲ್ಲ ಗೊತ್ತಿಲ್ಲ ನೈಟ್ ಹೊತ್ತಿನಲ್ಲಿ. ಇವಾಗ ನಿಮಗೆ ಲಾಸ್ಟಲ್ಲಿ ಎಂಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಷ್ಟು ಕಿಲೋಮೀಟ್ರ್ ಆಯಿತು, ಎಷ್ಟು ಅರ್ನಿಂಗ್ಸ್ ಆಯಿತು. ಏನಪ್ಪ ಅಪಾರ್ಟ್ಮೆಂಟಲ್ಲಿ ಚಡ್ಡಿ ಆದ್ರೂ ಹಾಕೊಂಡು ಓಡಾಡ್ತಾರಲ್ಲ. ಇವಾಗ ಟೈಮ್ ಸ್ನೇಹಿತರೆ ಬಂದುಬಿಟ್ಟು ಎಷ್ಟಪ್ಪ, ಒಂದು 10:30 ಗಂಟೆ ಆಗಿರೋ ಟೈಮಿಂಗ್ಸು. ಇದು ಡೆಲಿವರಿ ಕಂಪ್ಲೀಟ್ ಕೊಡಲ್ಲ. ಇಲ್ಲೇ ಇವಾಗ ಜಾಳಲ್ ವಿಲೇಜ್ ಹತ್ರ ಇದ್ದೀನಿ. ಬೆಳಗ್ಗೆ ಗಾಡಿ ಕಿಲೋಮೀಟರ್ಸ್ ಎಷ್ಟಪ್ಪ ಆಗಿದೆ ಅಂದರೆ 25,141. ಇವಾಗ ಆಗಿರೋದು 25,395. 254 ಕಿಲೋಮೀಟ್ರು. ಇನ್ನೂ ಇಲ್ಲಿಂದ 2 ಕಿಲೋಮೀಟ್ರ್ ಮನೆ ಇದೆ. ಟೋಟಲು 252 ಕಿಲೋಮೀಟ್ರ್ ಓಡಿಸಿದ್ದೀನಿ ನೋಡಿ ನಾನು. ಇವಾಗ ಅರ್ನಿಂಗ್ಸು ಇಲ್ಲೇ ಒಂದು 10 ನಿಮಿಷ ವೇಟ್ ಮಾಡ್ತೀನಿ ನಾನು. ಈಗ ಗಾಡಿ ಹಾಕೊಂಡು ಮಾಡಿದ್ದೀನಿ. ಎಷ್ಟು 252 ಕಿಲೋಮೀಟರ್ಸು. ಇವಾಗ ಅರ್ನಿಂಗ್ಸ್ ಹೇಳ್ತೀನಿ ನೋಡಿ. 1630 ಪ್ಲಸ್ 143 ಪ್ಲಸ್ 500 ರೂಪಾಯಿ ಸೆಟು. ಇನ್ನೂ ಇದು ಡೆಲಿವರಿ ಕಂಪ್ಲೀಟ್ ಕೊಟ್ಟಿಲ್ಲ. ಇದಕ್ಕೊಂದು 70 ರೂಪಾಯಿ ಮತ್ತು ರಿಟರ್ನ್ ಅಮೌಂಟ್ ಕೊಟ್ಟಿರೋದು. ಇಲ್ಲೇ ವಿನ್ಯಾಸಲ್ಲೇ ಒಂದು 10 ನಿಮಿಷ ಐತೆ ಇನ್ನು. ಆದರೆ ಟೈಮಿಂಗ್ಸ್ ಇವಾಗ 10:30 ಆಗಿದ್ದೈತಲ್ಲ, ಅದಕ್ಕೆ ಬೇಕಾದ್ರೆ ಇಲ್ಲೇ ಇದೆ ನೋಡಿ. ಇಲ್ಲೇ ಇರೋದು ಅಪಾರ್ಟ್ಮೆಂಟ. ನಮ್ಮ ಮನೆ ಇಲ್ಲೇ ಐತಲ್ಲ, ಇವಾಗ 1.5-2 ಕಿಲೋಮೀಟ್ರ್ ಆಗುತ್ತೆ. ಅದಕ್ಕೆ ಡೆಲಿವರಿ ಕಂಪ್ಲೀಟ್ ಕೊಡಲ್ಲ. ಅಲ್ಲಿವರೆಗೂ ಊಟ ಗೀಟ ಮಾಡ್ಕೋತೀನಿ. ಆಲ್ಮೋಸ್ಟ್ ಅರ್ನಿಂಗ್ಸ್ ಇವತ್ತಿಂದು 2273, 252 ಕಿಲೋಮೀಟ್ರಿಗೆ. ಪರವಾಗಿಲ್ಲ, ಅಲ್ಲಿವರೆಗೂ ಅಲ್ಲಿ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತೇನೆ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ, ಬಾಯ್.